ನಮ್ಮ ಮೈಸೂರು ಜಿಲ್ಲೆನಲ್ಲೇ ಯಾರು ಬಗರ್ ಹುಕುಂ ಕಮಿಟಿಗೆ ಅರ್ಜಿ ಹಾಕಿರ್ತಾರೆ ಮತ್ತು ಅವ್ರದ್ದು ಮಂಜೂರಾಗುತ್ತೆ. ಎಷ್ಟೊಂದು ಕೇಸ್ಗಳಲ್ಲಿ ಕಿಮ್ಮತ್ತು ಅಥವಾ ಶುಲ್ಕನೂ ಕೂಡ ಕೊಟ್ಟಿರ್ತಾರೆ, ಆದರೂ ಕೂಡ ಅವ್ರಿಗೆ ಖಾತೆ ಮಂಜೂರಾಗಿರೋದಿಲ್ಲ. ಖಾತೆಗಳನ್ನು ಮಾಡೋಕ್ಕೆ ಬಹಳಷ್ಟು ವಿಳಂಬ ಮಾಡ್ತಾ ಇದ್ದಾರೆ ತಾಲೂಕು ಆಡಳಿತದವರು. ಎಷ್ಟೊಂದು ಪ್ರಕರಣಗಳಲ್ಲಿ ಅವ್ಯವಹಾರನೂ ಕೂಡ ಮಾಡ್ತಾರೆ. ಲಂಚ ಕೊಟ್ಟರೆ ಮಾತ್ರ ನಾವು ಖಾತೆ ಮಾಡ್ಕೊಡೋದು, ಲಂಚ ಕೊಟ್ಟರೆ ಮಾತ್ರ ಕಿಮ್ಮತ್ತು ಇಸ್ಕೊಳ್ಳೋದು, ಈ ರೀತಿ ಎಲ್ಲ ಪ್ರಕರಣಗಳು ಆಗ್ತಾ ಇದ್ದಾವೆ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸುಮಾರು 400 ಯಾರಿಗೆ ಸಾಗುವಳಿ ಚೀಟಿ ಸಿಕ್ಕಿದೆ, ಕಿಮ್ಮತ್ತು ಕೊಟ್ಟಿದ್ರು ಕೂಡ ಅವ್ರಿಗೆ ಖಾತೆ ಸಿಗ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಅವರು ಮಾಹಿತಿ ಕೊಟ್ಟಿದ್ದಾರೆ, ಸುಮಾರು 19,142 ಪ್ರಕರಣಗಳು ಈ ರೀತಿ ಖಾತೆ ಆಗದೆ ಇದೆ, ಬಾಕಿ ಉಳಿದಿದ್ದಾವೆ ಅಂತ ಹೇಳಿ. ಆದಷ್ಟು ಬೇಗ ಇದನ್ನ ವಿಲೇವಾರಿ ಮಾಡಬೇಕು. ಕಂದಾಯ ಸಚಿವರು ಮತ್ತೆ ನಮ್ಮ ಸರ್ಕಾರ ಈ ಬಾರಿ ಎಲ್ಲಾನು ಕೂಡ ಆ್ಯಪ್ ತಂದು ಆದಷ್ಟು ಅದ್ರೊಳಗೆ ನಡೆಯುವಂತ ಅಕ್ರಮನ ಕಮ್ಮಿ ಮಾಡಬೇಕು, ತಡೆಗಟ್ಟಬೇಕು. ಖಾತೆಗಳನ್ನು ಮಾಡೋ ವಿಚಾರದಲ್ಲೂ ಕೂಡ ಏನಾದರೂ ಒಂದು ಟೈಮ್ ಬೌಂಡ್ ಪೀರಿಯಡ್ ಕೊಟ್ಬಿಟ್ಟು ಸಾಗುವಳಿ ಚೀಟಿ ಇಶ್ಯೂ ಮಾಡಿದ ಮೇಲೆ ಅಥವಾ ಕಿಮ್ಮತ್ತು ಕಟ್ಟಿಸ್ಕೊಂಡ ಮೇಲೆ ಇಷ್ಟು ದಿವಸಗಳ ಒಳಗಾಗಿ ಅಥವಾ ಇಷ್ಟು ತಿಂಗಳುಗಳ ಒಳಗಾಗಿ ಖಾತೆಗಳನ್ನು ವಿಲೇವಾರಿ ಮಾಡಬೇಕು ಅನ್ನೋ ಒಂದು ಏನಾದರೂ ಒಂದು ನಿಯಮನ ತಂದ್ರೆ ಅಕ್ರಮನ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ, ರೈತರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ನಿಮ್ಮ ಮೂಲಕ ನಾನು ಕೇಳೋಕೆ ಇಷ್ಟ.
ಲಂಚ ಎಲ್ಲಕ್ಕೂ ಲಂಚ ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ರು. ಇದು ಯಾರು ಸರ್ಕಾರಕ್ಕೂ ಕೊಡ್ಬೇಕಾ, ಅಧಿಕಾರಿಗೆ ಕೊಡ್ಬೇಕಾ, ಮಂತ್ರಿಗಳಿಗೆ ಕೊಡ್ಬೇಕಾ ಅನ್ನೋದನ್ನ ತಾವೇ ಹೇಳ್ಬೇಕು. ಅದಕ್ಕೆ ಮಾನ್ಯ ಸಚಿವರು ಉತ್ತರ ಕೊಡ್ಬೇಕು. ಯಾಕಂದ್ರೆ ಸರ್ಕಾರದ ಪರವಾಗಿ ಇರ್ತಕ್ಕಂಥವ್ರು ಸರ್ಕಾರದಲ್ಲಿ ಲಂಚ ಅಂತಂದ್ರೆ ಯಾರು ಯಾರು ಉತ್ತರ ಕೊಡ್ಬೇಕು ಇದಕ್ಕೆ?
ಸಭಾಪತಿಗಳೇ, ಬಗರ್ ಹುಕುಂ ಕಮಿಟಿ ಅಧ್ಯಕ್ಷರು ಅಲ್ಲಿನ ಶಾಸಕರೇ ಆಗಿರ್ತಾರೆ. ಒಂದೊಂದ್ಸರಿ ನಮ್ಮ ಗಮನಕ್ಕೆ ಬಂದಿರ್ತೀವಿ, ನಾವು ಅಧಿಕಾರಿಗಳು ಹೇಳಿರ್ತೀವಿ ಬೇಗ ಖಾತೆ ಮಾಡ್ಕೊಡಿ ಅಂತ ಹೇಳಿ. ಆದ್ರೂ ಕೂಡ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು, ತಾಲೂಕು ಆಡಳಿತದಲ್ಲಿ ಕೆಳಮಟ್ಟದ ಅಧಿಕಾರಿಗಳು ಒಂದೊಂದ್ಸರಿ ರೈತರ ಹತ್ರ ದುಡ್ಡು ಇಸ್ಕೊಳ್ಳದೆ ಅವರು ಖಾತೆಗಳನ್ನ ಮಾಡ್ಕೊಡೋದೇ ಇಲ್ಲ.